ನಮಸ್ತೆ ಕುಟುಂಬದವರೇ, ಎಚ್ ವೈ ಕುಟುಂಬಕ್ಕೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಕರಿಗಡುಬು. ಕರಿಗಡುಬು ಹೇಗೆ ಮಾಡೋದು ಅಂತ ನಿಮಗೆ ಗೊತ್ತಾ? ಗೊತ್ತಿಲ್ಲ ಅಂದರೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀವಿ ಬನ್ನಿ. ಮತ್ತೆ ತಡ ಬೇಕಾಗುವ ಸಾಮಗ್ರಿಗಳನ್ನು ನೋಡ್ಕೊಂಬರೋಣ. ಕರಿಗಡುಬು ಎಲೆ ಉದ್ದಕ್ಕೆ ನಾವು ಮೊದಲಿಗೆ ಒಂದು ಕಪ್ನಷ್ಟು ಚಿರೋಟಿ ರವೆ, ಕಾಲು ಕಪ್ನಷ್ಟು ನಾವು ಮೈದಾ ಹಿಟ್ಟನ್ನ ತಗೊಳ್ತಾ ಇದ್ದೀವಿ. ಚಿಟಿಕೆ ಅರಿಶಿನ ಹಾಕ್ಕೊಳ್ತಾ ಇದ್ದೀವಿ. ಆನಂತರ ನಾವು ಇದಕ್ಕೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀವಿ ಒಂದು ಟೇಬಲ್ ಸ್ಪೂನಷ್ಟು. ನಂತರ ನಾವು ಇದಕ್ಕೆ ಸ್ವಲ್ಪ ಉಪ್ಪನ್ನ ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಇದನ್ನು ಫಸ್ಟು ಡ್ರೈ ಇರೋದನ್ನೇ ಮಿಕ್ಸ್ ಮಾಡ್ಕೊಳ್ಳೋಣ, ಚೆನ್ನಾಗಿ ಎಲ್ಲ ಕಡೆ ಮಿಕ್ಸ್ ಆಗಲಿ. ಆಮೇಲೆ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಇದನ್ನು ಕಲಿಸ್ಕೋಬೇಕು. ತುಂಬ ಮೆತ್ತಗೂ ಕಲಿಸ್ಕೋಬಾರ್ದು. ಈ ಥರ ಕಲಿಸ್ಕೊಳ್ಳೋಣ. ಸ್ವಲ್ಪನೇ ಕಲಿಸ್ಕೊಂಡು ಎತ್ತಿಟ್ಕೊಳ್ಳೋಣ. ಸ್ವಲ್ಪ ಸಾಫ್ಟಾಗಿರಲಿ, ತುಂಬ ತೆಳ್ಳಗೆ ಕಲಿಸ್ಕೊಬೇಡಿ. ನೋಡಿ, ಈ ಥರ ಈ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಕಲಿಸ್ಕೋಬೇಕು. ಎಲೆನ ಉದ್ದು ಆ ರೀತಿಯಲ್ಲಿ ನೋಡಿ. ಇದು ಸ್ವಲ್ಪ ಹೊತ್ತು ಒನ್ ಅವರ್ ರೆಸ್ಟ್ ಮಾಡೋಕ್ಕಿಡೋಣ. ರವೆ ಆವಾಗ ಚೆನ್ನಾಗಿ ಸಟ್ಟಾಗಿ ಅರಳುತ್ತೆ, ಅದಕ್ಕೋಸ್ಕರ ಎಲೆ ಉದ್ದಕ್ಕೂ ಈಸಿ ಆಗುತ್ತೆ. ಈ ಸೈಡ್ ನಾವು ಒಂದೂವರೆ ಕಪ್ ತೊಗರಿಬೇಳೆನ ಕುದಿಯಲ್ಲಿ ಇಟ್ಟಿದ್ದೀವಿ ಕುಕ್ಕರ್ಗೆ. ಒಂದೇ ಒಂದು ವಿಷಲ್ ಹೊಡ್ಸಿದ್ರೆ ಸಾಕು, ತುಂಬ ಹೊಡ್ಸ್ಬಿಡ್ರಿ ಅಂದರೆ ಒಂದಕ್ಕಿಂತ ಹೆಚ್ಚಿಗೆ ಹೊಡ್ಸ್ಬೇಡ್ರಿ, ಫುಲ್ ಮೆತ್ತಗಾಗ್ಬಿಡುತ್ತೆ ತೊಗರಿಬೇಳೆ. ಅದಕ್ಕೋಸ್ಕರ ಒಂದೇ ಒಂದು ವಿಷಲು ಈ ಥರ ಸ್ವಲ್ಪ ಗಂಡಾಗಿರ್ಬೇಕು. ನೋಡಿದ್ರಲ್ಲ. ಈಗ ನಾವು ಅದೇ ಕುಕ್ಕರ್ಗೆ ಎರಡು ಕಣ್ಣೆ ಬೆಲ್ಲವನ್ನು ಹಾಕ್ತಾಯಿದ್ದೀವಿ. ನೀವು ಸ್ವೀಟ್ ಕಡಿಮೆ ಬೇಕು ಅಂದರೆ ಸ್ವಲ್ಪ ಕಡಿಮೆ ಸ್ವೀಟ್ ಹಾಕ್ಕೋಬೋದು. ನಂತರ ಇದು ಸ್ವಲ್ಪ ಹೊತ್ತು ಕುದೀಲಿ, ನೋಡ್ಬೋದು. ಈ ಥರ ಕುದ್ಮೇಲೆ ಈ ನೀರೇನು ಹಾಕಬಾರ್ದು. ಏನು ಬೇಳೆ ಬೇಯಿಸಿದ್ವಲ್ಲ ಆ ಬೇಳೆ ಮತ್ತು ಬೆಲ್ಲದಲ್ಲೇ ಕುಸ್. ನಂತರ ನಾವು ಇದಕ್ಕೆ ಒಣ ಶುಂಠಿ, ಏಲಕ್ಕಿ ಪುಡಿಯನ್ನು ಕೂಡ ಉದುರಿಸ್ತಾ ಇದ್ದೀವಿ. ಇದನ್ನು ಚೆನ್ನಾಗಿ ಕೈ ಆಡ್ಕೊಳ್ಳೋಣ. ಆ ಕಡೆ ಹೂರಣನು ಸ್ವಲ್ಪ ತಣ್ಣಗಾಗಲಿ. ಈ ಕಡೆ ನೋಡ್ಬೋದು ಹಿಟ್ಟು ರೆಡಿಯಾಗಿದೆ. ಹಿಟ್ಟನ್ನ ಈ ಥರ ನಾವು ಬಡ್ಕೋಬೇಕು ಚೆನ್ನಾಗಿ. ಒಂದು ಮಣೆಯಲ್ಲಿ ಈ ಥರ ಸಟ್ಟು ಮಾಡ್ಕೋಬೇಕು. ನೋಡ್ಬೋದು ಎಷ್ಟು ಗಟ್ಟಿಯಾಗಿದೆ. ರವೆನೂ ಕೂಡ ಫುಲ್ಲು ಸಾಫ್ಟಾಗಿ ಹಿಟ್ಟು ಜೊತೆ ಸಟ್ಟಾಗಿದೆ. ನಾವು ಇದನ್ನು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೋಬೇಕು ಎಲೆನ ಉತ್ಕೊಳ್ಳೋಕ್ಕೆ ಕರ್ಗಡುಬಿಗೆ. ಒಂದೊಂದೇ ಒಂದೊಂದೇ ನಾವು ಸೈಜ್ ನೋಡಿಕೊಂಡು ಚಿಕ್ಕ ಚಿಕ್ಕ ಉಂಡೆನ ಮಾಡಿಟ್ಕೋಬೇಕು. ನಿಮಗೆ ಸ್ವಲ್ಪ ದೊಡ್ಡ ಸೈಜ್ ಬೇಕು ಅಂದರೆ ದೊಡ್ಡ ಸೈಜ್ ಮಾಡ್ಕೊಳ್ಳಿ, ಚಿಕ್ಕ ಸೈಜ್ ಬೇಕು ಅಂದರೆ ಚಿಕ್ಕ ಸೈಜಲ್ಲಿ ಮಾಡ್ಕೋಬೋದು. ನಾವಿಲ್ಲಿ ಸ್ವಲ್ಪ ಸಣ್ಣ ಸೈಜಲ್ಲೇ ಮಾಡ್ಕೊಳ್ತಾಯಿದ್ದೀವಿ. ನಂತರ ನಾವಿದನ್ನು ಹಿಟ್ಟು ತೆಗೆದು ಚೆನ್ನಾಗಿ ಈ ಥರ ಉಳ್ಳಿನ ಒಂದೊಂದೇ ದುಂಡು ದುಂಡು ಶೇಪಲ್ಲಿ ಪ್ರೆಸ್ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಅವಾಗ ಉದ್ದಕ್ಕೆ ಈಸಿ ಆಗುತ್ತೆ ಅಂಥೇಳಿ. ಹೀಗೆ ಈ ಥರ ಎಲೆನ ಉತ್ಕೋಬೇಕು. ಲಟ್ಟಣಿಗೆ ಸಹಾಯದಿಂದ ಸ್ವಲ್ಪ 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 ಮೈದಾ ಹಿಟ್ಟಿದ್ರೆ ಮೈದಾ ಹಿಟ್ಟು, ಇಲ್ಲಾಂದರೆ ಅಕ್ಕಿ ಹಿಟ್ಟಲ್ಲೂ ಕೂಡ ನೀವು ಎಲೆನ ಉತ್ಕೋಬೋದು. ಈ ಥರ ನಾವು ಒಂದೊಂದೇ ಎಲೆನ ಉದ್ದುದ್ದಿ ಇಟ್ಕೋಬೇಕು.
ಉದ್ದಿದ ನಂತರ ನೆಕ್ಸ್ಟ್ ನಾವೇನು ಮಾಡಬೇಕು ಅಂತೇಳಿದ್ರೆ ಮತ್ತೊಂದು ಉಳ್ಳೆ ತಗೋಬೇಕು, ಮತ್ತೊಂದು ಎಲೆನ ಈ ಥರ ಉದ್ದಿಟ್ಕೊಳ್ಬೇಕು.
ಬೇಳೆ ಮತ್ತು ಬೆಲ್ಲವನ್ನು ಕುಚ್ಕೊಂಡವಲ್ಲ, ಅದನ್ನು ಮಿಕ್ಸಿಯಲ್ಲಿ ಹಿಡ್ಕೋಬೇಕು. ಆ ವಿಡಿಯೋ ಸ್ಕಿಪ್ ಆಗಿದೆ, ಅದಕ್ಕೋಸ್ಕರ ಬಿಸಿ ಇರ್ತದಂಗೆ ನಾವು ಅದನ್ನು ನುಣ್ಣಗೆ ರುಬ್ಕೋಬೇಕು, ನೀರೇನು ಹಾಕಬಾರ್ದು.
ಥರ ಎಲೆನ ಒಂದಿಷ್ಟು ಉದ್ದಿಟ್ಕೊಂಡ್ಮೇಲೆ ನಾವು ಒಂದೊಂದೇ ಈ ಥರ ಎಲೆಯ ಸುತ್ತ ನೀರನ್ನ ಹಚ್ಕೋಬೇಕು. ನೀರು ಹಚ್ಕೊಂಡು, ಯಾಕೆ ನೀರು ಹಚ್ಕೋಬೇಕು ಅಂತ ಹೇಳಿದರೆ ನಾವೀಗ ಹೂರಣ ತುಂಬ್ತವಲ್ಲ, ಇದಿಷ್ಟು ಹೂರಣನ ಸ್ವಲ್ಪ ಹೂರಣ ತುಂಬ್ತೇವೆ, ಅದು ಟೈಟಾಗಿ ಕುತ್ಕೋಬೇಕು. ಇಲ್ಲಿ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಬಿಟ್ಕೊಂಡ್ಬಿಡುತ್ತೆ. ಅವಾಗ ಫುಲ್ ಎಣ್ಣೆ ಎಲ್ಲ ಒಳಗೆ ಹೋಗಿ ಹೂರಣ ಎಲ್ಲ ಹೊರಗೆ ಬಂದು ಸೀದಂಗೆ ಆಗಿಬಿಡುತ್ತೆ. ಆಮೇಲೆ ಎಣ್ಣೆ ಎಲ್ಲ ಫುಲ್ ಜಾಸ್ತಿ ಬೇಕು, ಅದಕ್ಕೆ ನೀಟಾಗಿ ಈ ಥರ ಪ್ರೆಸ್ ಮಾಡಬೇಕು. ಎಲೆನ ಕರ್ಬೆ ಗಿಡ ಶೇಪಲ್ಲಿ ಮಾಡಿ ಈ ಥರ ಇಷ್ಟು ಎಲೆ ನಾವು ಉತ್ಕೊಂಡಿದ್ದೀವಿ. ಒಂದೊಂದೇ ಒಂದೊಂದೇ ನಾವು ಇಷ್ಟಿಷ್ಟೇ ಸ ಸ್ವಲ್ಪನೇ ಹೂರಣ ತಗೊಂಡು ಸುತ್ತಲೂ ನೀರು ಹಚ್ಕೊಂಡು ಎಲೆಗೆ ಈ ಥರ ಸ್ಟಫಿಂಗ್ ಮಾಡಿ ಕರ್ಗೆಡ್ಬನ ಮಾಡ್ಕೋಬೇಕು. ಚೆನ್ನಾಗಿ ಪ್ರೆಸ್ ಮಾಡಿ. ಅಕಸ್ಮಾತ್ ಸ್ವಲ್ಪ ಲೇಟ್ ಆಯ್ತು ಅಂದರೆ, ಅಕ ತುಂಬ ಮಾಡಿಟ್ಕೊಂಡು ಲೇಟ್ ಆಯ್ತು ಅಂದರೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿನೇ ಕರ್ಗೆಡಬನ್ನ ಕರೀರಿ. ಇಲ್ಲ ಅಂತೇಳಿದ್ರೆ ಒಡ್ಕೊಬಿಡುತ್ತೆ, ಎಣ್ಣೆ ಎಲ್ಲ ಫುಲ್ ಕುಡಿದ್ಬಿಡುತ್ತೆ ಇದು. ಅದಕ್ಕೋಸ್ಕರ ನೀಟಾಗಿ ಇಷ್ಟು ನೋಡಿ ಇಷ್ಟು ಮಾಡ್ಕೊಂಡಿದ್ದೀವಿ. ನಂತರ ಈ ಸೈಡ್ ನಾವು ಎಣ್ಣೆನೂ ಕೂಡ ಕಾಯಲು ಇಡ್ತಾ ಇದ್ದೀವಿ. ಎಣ್ಣೆ ಕಾಯಲಿ ನಾವು ಇದಿಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಸುಮಾರು ಕರ್ಗೆಡಬಾಗುತ್ತೆ, ಒಂದೂವರೆ ಕಪ್ಪು ತೊಗರಿ ಬೇಳೆಯಲ್ಲಿ. ನಿಮಗೇನಾದರೂ ಚಿಕ್ಕಕ್ಕೆ ಬೇಕು ಅಂದರೆ, ಸ್ವಲ್ಪ ಸ್ವಲ್ಪ ಬೇಕು ಅಂದರೆ ಅರ್ಧ ಲೋಟದಷ್ಟು ಮಾಡ್ಕೊಳ್ಳಿ, ಇಲ್ಲ ಕಾಲು ಕಪ್ನಷ್ಟು ಮಾಡ್ಕೋಬೋದು. ನಂತರ ನಾವು ಎಣ್ಣೆ ಕಾದಿದೆ, ಈ ಕಡೆ ಕರ್ಗೆಡಬನ್ನ ಒಂದೊಂದಾಗಿ ಈ ಥರ ಬಿಟ್ಟು ಕರಿಯೋಣ. ಸ್ವಲ್ಪ ಬಿಡುವಾಗ ಸಿಮ್ಮಲ್ಲೇ ಇರಲಿ. ಒಂದೊಂದೇ ಕರಿತಾ ಕರಿ ಎಲ್ಲ ಹಾಕಿದ ಮೇಲೆ ನಾವು ದೊಡ್ಡಕ್ಕಿಟ್ಕೊಂಡ್ರೆ ಆಯಿತು. ನೋಡ್ಕೊಳ್ತಾ ಇರಬೇಕು. ಅದಾದಮೇಲೆ ಇದನ್ನು ತಿರುವಾಕ್ಬೇಕು. ಎರಡೂ ಮುಖನೂ ಫ್ರೈ ಮಾಡ್ಕೋಬೇಕು ಕರ್ಗಡುಬನ, ಆವಾಗ ಚೆನ್ನಾಗಿರುತ್ತೆ. ನೋಡ್ಕೊಳ್ಳಿ, ಸೀಸ್ಕೋಬೇಡಿ. ಈ ಥರ ನಾವು ಎರಡು ಮುಖನ ಕರ್ಕೋಬೇಕು. ಒಂದು ಸೈಡ್ ಆಗ್ತಾ ಇದೆ, ಒಂದು ಸ್ವಲ್ಪ ಕಂದು ಬಣ್ಣಕ್ಕೆ ಬರುವ ರೀತಿಲಿ ನಾವು ಕರ್ಕೋಬೇಕಾಗತ್ತೆ. ನಿಮಗೆ ಯಾವುದಾದ್ರೂ ವೆಜ್ಜಲ್ಲಿ ಬೇರೆ ರೆಸಿಪಿ ಬೇಕು ಅಂತ ಹೇಳಿದರೆ ದಯಮಾಡಿ ಕಮೆಂಟ್ನ ಮೂಲಕ ತಿಳಿಸಿ. ಆದಷ್ಟು ನಿಮ್ಮ ಮುಂದೆ ಆ ರೆಸಿಪಿನ ತಂದಿಡಲು ನಾವು ಪ್ರಯತ್ನ ಮಾಡ್ತೇವೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ ಇದೆಲ್ಲ. ಒಂದು ಸೈಡು ಅದು ಕರೀತಾ ಇರಲಿ, ನಮಗೆ ಸ್ವಲ್ಪ ಹೂರಣ ಖಾಲಿ ಆಯಿತು ಅಂಥೇಳಿ ನಾವು ಇನ್ನೊಂದು ಸಕ್ಕರೆಯಿಂದನೂ ಕೂಡ ನಾವು ಕರಗಡಬನ್ನ ಮಾಡ್ಕೋಬೋದು. ಸಕ್ಕರೆ ಸ್ಟಫಿಂಗಿಂದ ಕೊಬ್ಬರಿನೂ ಹಾಕ್ಬೋದು, ಸಕ್ಕರೆನೂ ಹಾಕ್ಬೋದು. ನಾವು ಸದ್ಯಕ್ಕೆ ಸಕ್ಕರೆ ಕರ್ಗಡಬನ್ನ ಮಾಡ್ತಾ ಇದ್ದೀವಿ.
ಇದನ್ನು ಕೂಡ ಇದೇ ಥರನೇ ನಾವು ನೀರನ್ನ ಸುತ್ತಲೂ ಹಚ್ಚಿ ಸಕ್ಕರೆನ ಹಾಕಿ ಸುತ್ತಲೂ ಈ ಥರ ಪ್ರೆಸ್ ಮಾಡ್ಕೋಬೇಕು. ಎಷ್ಟು ಎಲೆ ಇರುತ್ತಲ್ಲ ಅಷ್ಟಕ್ಕೂ ಒಮ್ಮೆಲೆ ಮಾಡಿಕೊಂಡ್ರೆ ಬೇಗ ಆಗುತ್ತೆ. ಅದಕ್ಕೋಸ್ಕರ ಸಕ್ಕರೆ ತಿನ್ನಲ್ಲ ಅಂತ ಹೇಳಿದರೆ ನೀವು ಕೊಬ್ಬರಿ ತುರಿನೂ ಹಾಕ್ಕೋಬೋದು. ಇಲ್ಲ ಅಂತ ಹೇಳಿದರೆ ಅನ್ನ ಇರುತ್ತಲ್ಲ, ಅನ್ನಕ್ಕೆ ಸ್ವಲ್ಪ ಖಾರ ಪುಡಿ, ಉಪ್ಪು, ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಈರುಳ್ಳಿನೂ ಹಾಕಿ ಚೆನ್ನಾಗಿ ನಾದಿ ಅದನ್ನು ಕೂಡ ನೀವು ಫಿಲ್ ಮಾಡ್ಕೋಬೋದು. ಈ ಸೈಡು ಕರಿಗಡುಬು ಏನು ಹೂರಣ ಸ್ಟಫಿಂಗ್ ಮಾಡಿದ್ವಲ್ವ, ಅದು ತಯಾರಾಗೇ ಹೋಯಿತು, ನೋಡ್ಬೋದು. ಇದನ್ನು ನಾವು ಒಂದು ತಟ್ಟೆಗೆ ಹಾಕ್ಕೊಳ್ಳೋಣ. ಎರಡು ಕಡೆ ಈ ಥರ ಕಂದು ಬಣ್ಣಕ್ಕೆ ಬರುವ ರೀತಿ ಕರ್ಕೊಂಡು ನೋಡಿ, ಯಾವುದೇ ಬಾಯಿ ಬಿಟ್ಟಿಲ್ಲ. ಬಾಯಿ ಬಿಟ್ಟೋದು ಅಂದರೆ ಅದು ಓಪನ್ ಆಗಿಲ್ಲ, ಅದಕ್ಕೆ ಚೆನ್ನಾಗಿ ಪ್ರೆಸ್ ಮಾಡಿ ಮಾಡಿ ಬಿಡಬೇಕು. ಇವಾಗ ನಾವು ಏನು ಸಕ್ಕರೆ ಸ್ಟಫಿಂಗ್ ಫಿಲ್ ಮಾಡಿದ್ವಲ್ವ, ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಒಂದೊಂದೇ ಬಿಟ್ಕೊಳ್ಳೋಣ. ಸಿಮ್ಮಲ್ಲೇ ಇಟ್ಕೊಳ್ಳೋಣ ಎಣ್ಣೆನ. ಬಿಡುವಾಗ ಸಿಮ್ಮಲ್ಲಿರಲಿ, ಬಿಟ್ಟಾದಮೇಲೆ ಸ್ವಲ್ಪ ಜೋರಾಗಿ ಇಟ್ಕೊಳ್ಳೋಣ. ಇದನ್ನು ಕೂಡ ನಾವು ಬ್ರೌನ್ ಕಲರ್ ಬರೋ ರೀತಿಯಲ್ಲಿ ಫ್ರೈ ಮಾಡ್ಕೋಬೇಕು. ಎರಡು ಮುಖನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಆವಾಗ ಚೆನ್ನಾಗಿರುತ್ತೆ. ಕರಿಗಡುಬು ನೀಟಾಗಿ ಬೇಯುತ್ತೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನಮಗೆ ಸಪೋರ್ಟ್ ಮಾಡಿ. ಬೇರೆ ಯಾವುದಾದ್ರೂ ರೆಸಿಪಿ ಬೇಕು ವೆಜ್ಜಲ್ಲಿ ಅಂತ ಹೇಳಿದರೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ, ನಾವು ನಿಮ್ಮ ಮುಂದೆ ಆ ರೆಸಿಪಿಯನ್ನು ಮುಂಬರುವ ವಿಡಿಯೋದಲ್ಲಿ ಮಾಡಿ ತೋರಿಸುತ್ತೇವೆ. ಇವಾಗ ಇದು ಹಾಗೇ ಹೋಯಿತು. ಸಪ್ ಸಕ್ಕರೆ ಕರಿಗಡುಬು ಕೂಡ ತಯಾರಾಗಿದೆ ಸ್ನೇಹಿತರೆ. ನೋಡಿದ್ರಲ್ಲ, ಎರಡು ಥರ ರೆಸಿಪಿನ ನಾವು ನಿಮಗೆ ಮಾಡಿ ತೋರಿಸಿದ್ವಿ. ಒಂದು ಹೂರಣ ಮತ್ತು ಬೆಲ್ಲ ಸ್ಟಫಿಂಗಿಂದು, ಮತ್ತೊಂದು ಸಕ್ಕರೆ ಸ್ಟಫಿಂಗಿಂದು. ಇನ್ನೊಂದು ರೆಸಿಪಿನೂ ಹೇಳ್ಕೊಟ್ವಿ ಹೇಗೆ ಮಾಡೋದು ಅಂತ ಹೇಳಿ. ನೋಡಿ, ಮೂರು ಥರದ್ದು ಹೇಳ್ಕೊಟ್ಟಿದ್ದೀವಿ. ನೋಡಿ, ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂದಿತ್ತು ಈ ರೆಸಿಪಿ ಅಂತ ಕಮೆಂಟ್ನ ಮೂಲಕ ತಿಳಿಸಿ. ಈ ರೆಸಿಪಿ ಅಂತೂ ತುಂಬಾ ಟೇಸ್ಟಿ. ಹಬ್ಬ ಹರಿದಿನಗಳಲ್ಲಿ ನಮ್ಮ ಕರ್ನಾಟಕದಲ್ಲಿ very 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 special recipe. ಇದನ್ನು ತುಪ್ಪದ ಜೊತೆ ಆಹಾ, ಇಲ್ಲ ಅಂತೇಳಿದ್ರೆ ಹಾಲಿನ ಜೊತೆ ಹತ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಸದ್ಯಕ್ಕೆ ನಾವು ನೈವೇದ್ಯ ಮಾಡ್ತಾಯಿದ್ದೀವಿ. ಇವತ್ತು ಹಬ್ಬ ಆಗಿರೋದ್ರಿಂದ ನೈವೇದ್ಯ ಮಾಡಿ ಎಡೆ ಹಿಡಿದು ಆಮೇಲೆ ಇದನ್ನು ಸವಿಯೋಣ. ಮತ್ತೆ ತಡ ಬನ್ನಿ, ದೇವಸ್ಥಾನಕ್ಕೆ ಭೇಟಿ ನೀಡೋಣ. ನೀವೀಗ ನೋಡ್ತಾ ಇರೋದು ಶ್ರೀ ಸಿದ್ದರಾಮೇಶ್ವರ ದೇವಸ್ಥಾನ ನಮ್ಮ ಮನೆಯ ಮುಂದಿದೆ. ಇಲ್ಲಿ ನಾವು ಹೋಗಿ ನೈವೇದ್ಯ ಮಾಡಿ ಆನಂತರ ನಾವು
ದೇವರು ಎಲ್ರಿಗೂ ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ. ದೇವರ ದರ್ಶನವಾಯಿತು, ನೈವೇದ್ಯನೂ ಮಾಡಿದ್ವಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೊಂದು ವಿಡಿಯೋದ ಮೂಲಕ ಮತ್ತೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿವರೆಗೂ ನಮಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.